ಎಲ್ಲರಿಗೂ ಶುಭ ಮುಂಜಾನೆ. ಇಂದು ನಾವು ಜಾತ್ರೆ ಪಾಠದ ವಿವರಣೆಯನ್ನು ನೋಡೋಣ. ಈಗಾಗಲೇ ಈ ಪಾಠ ಮುಗ್ದಾಗಿದೆ, ಆದರೂ ಕೆಲವೊಂದಿಷ್ಟು ಜನ ಅಬ್ಸೆಂಟ್ ಇದ್ರಿ, ಯಾರು ನೋಡಿಲ್ಲ ಅವರು ಇನ್ನೊಮ್ಮೆ ನೋಡ್ಬೋದು. ಇಲ್ಲಿ ನಾವು ಈ ಪಾಠ ಶುರು ಮಾಡೋಕ್ಕಿಂತ ಮುಂಚೆ ಪಾಠದಲ್ಲಿ ಬರುವಂತಹ ಕಠಿಣ ಪದಗಳನ್ನು ನೋಡೋಣ. ಸಂಭ್ರಮ ಸಂತೋಷ, ಕಂಗೊಳಿಸು ಶೋಭಿಸು, ನೆರೆ ಸೇರು, ಜಾತ್ರೆ ಉತ್ಸವ, ಪರಿಸೆ, ಕುತೂಹಲ ತವಕ, ಕಂಸಾಳೆ ಕಂಚಿನ ತಾಳ, ಸಂಭ್ರಮ ಖುಷಿ ಸಂತೋಷ, ಮಲೆ ಬೆಟ್ಟ, ಮಧುರ ಇಂಪಾದ, ನಾದ ಧ್ವನಿ, ತಂಡ ಗುಂಪು, ರಥ ತೇರು, ಭಂಗಿ ನಿಲುವು, ಭಿನ್ನ ಬೇರೆ, ಒಡನೆ ತಕ್ಷಣ, ಪ್ರಚಲಿತ ರೂಢಿಯಲ್ಲಿನ, ಪುರಾಣ ಹಿಂದಿನ, ಶೈಲಿ ರೀತಿ, ಸಿಂಗರಿಸು ಅಲಂಕರಿಸು, ಮುಂಡಾಸು ಪೇಟ, ಅಭಿನಯಿಸು ನಟಿಸು. ಇಲ್ಲಿ ವಿದ್ಯಾರ್ಥಿಗಳೇ, ಏನು ಊರ ಜಾತ್ರೆಯ ಸಂಭ್ರಮ. ರಥ ಬೀದಿಯು ತಳಿರು ತೋರಣ ಹಾಗೂ ಬಣ್ಣದ ಹೂಗಳಿಂದ ಕಂಗೊಳಿಸುತ್ತಿತ್ತು. ನೋಡಿದಲ್ಲೆಲ್ಲ ಜನಸಾಗರವೇ ನೆರೆದಿತ್ತು. ರಾಜು ಮತ್ತು ಕಮಲ ತಾತನ ಜೊತೆ ಜಾತ್ರೆಗೆ ಬಂದಿದ್ದರು. ಅವರ ಬಳಿ ಜಾತ್ರೆಯಲ್ಲಿ ಕೊಂಡಿದ್ದ ಆಟಿಕೆಗಳು ಹಾಗೂ ತಿನಿಸುಗಳು ಇದ್ದವು. ತಾತನ ಅಕ್ಕಪಕ್ಕ ನಿಂತು ಭಕ್ತರು ರಥ ಎಳೆಯುವುದನ್ನು ನೋಡುತ್ತಿದ್ದರು. ಇಲ್ಲಿ ವಿದ್ಯಾರ್ಥಿಗಳೇ, ರಾಜು ಮತ್ತು ಕಮಲ ಅನ್ನುವ ಎರಡು ಮಕ್ಕಳು ಅವರ ತಾತನ ಜೊತೆ, ತಾತ ಮೀನ್ಸ್ ಗ್ರ್ಯಾಂಡ್ ಫಾದರ್, ಗ್ರ್ಯಾಂಡ್ ಫಾದರ್ ಜೊತೆ ಎಲ್ಲಿಗೆ ಬಂದಿದ್ದರು? ಜಾತ್ರೆಗೆ. ನೀವೆಲ್ಲ ಹೋಗಿರ್ತೀರಲ್ಲ ಜಾತ್ರೆ, ಶ್ರಾವಣ ಮಾಸದಲ್ಲಿ ಹೆಚ್ಚಾಗಿ ಭಾಳಷ್ಟು ದೇವರ ಜಾತ್ರೆಗಳು ಬಂದೇ ಬರ್ತಾ ಇರ್ತಾವಲ್ವ. ಆ ರೀತಿ ಇವರು ಕೂಡ ಹೋಗಿದ್ದರು. ಆಗ ಆ ಊರ ಎಲ್ಲ ಏನು ಮಾಡಿದರು? ಅಲಂಕಾರ ಮಾಡಿದರು. ಬೇರೆ ಬೇರೆ ಬಣ್ಣ ಬಣ್ಣದ ಹೂಗಳಿಂದ ತುಂಬ ಸುಂದರವಾಗಿ ಊರು ಶೋಭಿಸ್ತಾ ಇತ್ತು, ಕಾಣಿಸ್ತಾ ಇತ್ತು. ಆಮೇಲೆ ರಾಜು ಮತ್ತು ಕಮಲ ತಾತನ ಜೊತೆ ನಿಂತು ರಥ ಎಳೆಯುವುದನ್ನು, ರಥ ಅಂದರೆ ಏನು? ತೇರು, ತೇರು ಎಳೆಯುವುದನ್ನು ನೋಡ್ತಾ ನಿಂತಿದ್ದರು. ಆಮೇಲೆ ಇಲ್ಲಿ ಅಲ್ಲೇ ನೋಡ್ತಾ ಇರಬೇಕಾದ್ರೆ ಕಂಕುಳಲ್ಲಿ ಜೋಳಿಗೆ ಹಾಕಿ ಹಣೆಗೆ ವಿಭೂತಿ ಧರಿಸಿ ಚಣುಕು ಚಣುಕು ಎಂದು ಬಡಿಯುತ್ತಾ ಹಾಡುತ್ತಿರುವ ಜನರನ್ನು ರಾಜು ಕಂಡನು. ಕುತೂಹಲದಿಂದ, ತಾತ ತಾತ, ಅವರು ಯಾರು, ಏನು ಮಾಡುತ್ತಿದ್ದಾರೆ ಎಂದನು. ಅದಕ್ಕೆ ತಾತ, ಓ ಅವರ ಕಂಸಾಳೆ ನೃತ್ಯದವರು, ಅವರು ಮಲೆಯ ಮಹದೇಶ್ವರನ ಭಕ್ತರಾದ ದೇವರ ಗುಡ್ಡರು. ನೋಡು, ಅವರು ತಟ್ಟುತ್ತಿರುವುದು ಕಂಚಿನ ತಾಳ, ಅದಕ್ಕೆ ಕಂಸಾಳೆ ಎನ್ನುವರು. ಇಲ್ಲೇ ಆಡ್ತಾ ಇದ್ದಾರೆ ನೋಡ್ರಿ. ಅಲ್ಲಿ ಏನು ಬಗಲಿಗೆ ಜೋಳಿಗೆ ಬಟ್ಟೆಯಿಂದ ಮಾಡಿದಂಥ, ನಾವೆಲ್ಲ ನಮ್ಮ ಸಾಮಾನುಗಳು ಲೈಕ್ ಪೆನ್ನು ಮತ್ತು ವಾಟರ್ ಬಾಟಲು, ಆಮೇಲೆ ಪರ್ಸು, ಮೊಬೈಲು ಇವನ್ನೆಲ್ಲ ಇಟ್ಕೊಳ್ಳೋಕ್ಕೆ ಹೆಣ್ಮಕ್ಳು ಲೇಡೀಸ್ ಏನು ಮಾಡ್ತಾರೆ, ಪರ್ಸು ಅಂಥವು ಉಪಯೋಗ ಮಾಡ್ತಾರೆ. ಜೆಂಟ್ಸ್ ಕೂಡ ತಮ್ಮದೇ ಆದಂಥ ಒಂದು ವಿಶಿಷ್ಟವಾದಂಥ ಬ್ಯಾಗ್ ಇರ್ತದೆ, ಅದರಲ್ಲಿ ಅದನ್ನು ಉಪಯೋಗ ಮಾಡ್ತಾರೆ. ಅದೇ ರೀತಿ ಇವರು ಏನು ತಮ್ಮ ಕಂಚಿನ ತಾಳಗಳು, ಅದಕ್ಕೆ ಬೇಕಾದಂಥ ವಸ್ತುಗಳನ್ನು ಇಟ್ಕೊಳ್ಳಿಕ್ಕಂತ ಏನು ಬಟ್ಟೆಯಿಂದ ಮಾಡಿದಂಥ ಒಂದು ಚೀಲ, ಅದನ್ನು ಬಗಲಿಗೆ ಹಾಕ್ಕೋತಾರೆ. ಅದಕ್ಕೆ ಜೋಳಿಗೆ ಅಂತ ಕರೀತಾರೆ. ಅವರು ಬಗಲಿಗೆ ಜೋಳಿಗೆಯನ್ನು ಹಾಕ್ಕೊಂಡು ಏನು ಮಾಡ್ತಾಯಿದ್ರು, ಕುಣಿತಾ ಇದ್ದರು. ಆಮೇಲೆ ಅವರು ಯಾರು ಅಂತ ರಾಜು ಕೇಳಿದ. ಅದಕ್ಕೆ ತಾತ ಏನು ಹೇಳಿದ, ಅವರು ದೇವರ ಗುಡ್ಡರು, ದೇವರ ಗುಡ್ಡರು, ಅವರು ಕಂಚಿನ ತಾಳವನ್ನು ತಟ್ಟುತ್ತಿದ್ದಾರೆ ಅಂತ ಹೇಳಿದ. ದೇವರ ಗುಡ್ಡರು, ದೇವರ ಗುಡ್ಡರು ಅಂದರೆ ಯಾರು? ಇವರು ಮಲೆಯ ಮಹದೇಶ್ವರನ ಭಕ್ತರು. ಮಲೆಯ ಮಹದೇಶ್ವರನನ್ನು ಹಾಡುತ್ತಾ ಕುಣಿಯುತ್ತಾ ಆರಾಧಿಸುವವರಿಗೆ ಏನಂತ ಕರೀತಾರೆ? ದೇವರ ಗುಡ್ಡರು ಅಂತ ಕರೀತಾರೆ. ಇವರಲ್ಲಿ ಎರಡು ಪ್ರಕಾರಗಳಿವೆ ದೇವರ ಗುಡ್ಡರಲ್ಲಿ. ಒಂದು ಪ್ರಕಾರದವರು ಮದುವೆಯಾಗಿ ಏನು ದೇವರನ್ನು ಆರಾಧಿಸ್ತಾ ಇದ್ದರೆ, ಇನ್ನು ಕೆಲವೊಂದಿಷ್ಟು ಏನು ಬ್ರಹ್ಮಚಾರಿಯಾಗಿಯೇ ಸನ್ಯಾಸತ್ವವನ್ನು ಸ್ವೀಕರಿಸಿ ದೇವರ ಸೇವೆಯನ್ನು ಮಾಡ್ತಾ ಇರ್ತಾರೆ. ಆಮೇಲೆ ಇವರು ಕೈಯಲ್ಲಿ ಏನು ಹಿಡ್ದಿರ್ತಾರಲ್ಲ ಕಂಚಿನ ತಾಳ, ಕಂಚಿನ ತಾಳವೇ ಕಂಸಾಳೆ. Kamsale also refers to brass made musical instrument, my loving children, it is. ಅವರ ಅಂಗೈ ಅಗಲ ಚಕ್ರಾಕಾರದ ಬಟ್ಟಲು ಮತ್ತು ಜಾಗಟೆಯಂತಿರುವ ಮಟ್ಟಸವಾದ ಮೇಲೂ ತಾಳ ಇದೆ. ಇವರು ಬಟ್ಟಲನ್ನು ಎಡಗೈ ಅಂಗೈ ಮೇಲೆ ಇರಿಸಿ ಬಲಗೈ ಮೇಲೂ ತಾಳದಿಂದ ತಟ್ಟುತ್ತಿದ್ದಾರೆ. ಇದರಿಂದ ಮಧುರನಾದ ಬರುತ್ತದೆ. ಅವರು ಮಹದೇಶ್ವರನನ್ನು ಕುರಿತು ಹಾಡುತ್ತಾ ಬಾಗಿ ಬಳುಕಿ ಕುಳಿತು ನಿಂತು ಲಯವಾಗಿ ಕಂಸಾಳೆಯನ್ನು ತಟ್ಟುತ್ತಾ ನರ್ತಿಸುತ್ತಿದ್ದಾರೆ. ಈಗ ನೋಡು, ಅವರು ಕಂಸಾಳೆಯನ್ನು ಬೀಸುತ್ತಾ ನೃತ್ಯ ಮಾಡುತ್ತಿದ್ದಾರ ಅಲ್ಲವೇ? ಇದಕ್ಕೆ ಬೀಸು ಕಂಸಾಳೆ ಎಂದು ಹೆಸರು. ಕಂಸಾಳೆ ನೃತ್ಯವನ್ನು ಈ ರೀತಿ ಜಾತ್ರೆ, ಕಲಾಮೇಳ, ಹಬ್ಬ, ಮೆರವಣಿಗೆ ಮುಂತಾದ ಸಂದರ್ಭಗಳಲ್ಲಿ ಮಾಡುತ್ತಾರೆ. ಚಾಮರಾಜನಗರ, ಮೈಸೂರು, ಮಂಡ್ಯ, ಬೆಂಗಳೂರು ಜಿಲ್ಲೆಗಳಲ್ಲಿ ಈ ಕಲೆ ಹೆಚ್ಚಾಗಿ ಬರುತ್ತದೆ. ನಾನು ಕ್ಲಾಸ್ ನಡೀತಾ ಇರಬೇಕಾದ್ರೆ ತೋರಿಸಿದ್ದೆ ನಿಮ್ಗೆ ಕಂಸಾಳೆ ನೃತ್ಯವನ್ನು, ಕಂಸಾಳೆ ಯಾವ ರೀತಿಯಾಗಿ ಮಾಡ್ತಾರೆ ಅಂತ ವಿಡಿಯೋಸು ತೋರಿಸಿದ್ದೆ ಅಲ್ವಾ? ಅದರಲ್ಲಿ ಆಲ್ರೆಡಿ ನೋಡಿರಿ ನೀವು. ಅದರ ಹಾಗಾಗಿ ಅದರ ಕಲ್ಪನೆ ನಿಮಗೆ ಬಂದೇ ಬಂದಿರ್ತದೆ. ಇಲ್ಲಿ ಇವರು ಕುಳಿತುಕೊಳ್ಳುತ್ತಾ ನಿಲ್ಲುತ್ತಾ ಏನು ನೃತ್ಯವನ್ನು ಮಾಡ್ತಾ ಇರ್ತಾರೆ. Kamsale is known as a Bisu Kamsale. It is a unique folk art performed by the devotees of God Mahadeshwara. It is a group dance performed by men folk in villages in the Mysore, Bengaluru, Nanjangud, Kollegal and all other areas surrounding nearby Bengaluru only in Karnataka. Kamsale also refers to brass made musical instrument. Okay, ಇಲ್ಲಿ ನೀವು ತಿಳಿದುಕೊಳ್ಬೇಕಾಗಿದ್ದು ಇಷ್ಟೇ. ಕಂಸಾಳೆ ಕಂಚಿನ ತಾಳ. ಇಲ್ಲಿ ಯಾರು ಮಾಡ್ತಾರೆ? ಮಲೆಯ ಮಹದೇಶ್ವರನ ಭಕ್ತರು. ಅವರಿಗೆ ಏನಂತ ಕರೀತಾರೆ? ದೇವರ ಗುಡ್ಡರು. ಇವರು ಹಾಡುತ್ತಾ ಕುಣಿಯುತ್ತಾ ಮಹದೇಶ್ವರನನ್ನು ಆರಾಧನೆ ಮಾಡ್ತಾರೆ. ಯಾವ ಯಾವ ಸಂದರ್ಭದಲ್ಲಿ ಮಾಡ್ತಾರೆ? ಜಾತ್ರೆ ನಡೆದಾಗ, ಏನಾದರೂ ಕಲಾಮೇಳ, ಆರ್ಟ್ ಎಕ್ಸಿಬಿಷನ್ಸು, ಆಮೇಲೆ ಫನ್ ಫೇರು, ಆಮೇಲೆ ಮೆರವಣಿಗೆ, ಸೆಲೆಬ್ರೇಷನ್ಸ್ ಟೈಮಲ್ಲಿ, ಆಮೇಲೆ ನಾಡ ಹಬ್ಬಗಳ ಸಂದರ್ಭಗಳಲ್ಲಿ ಈ ನೃತ್ಯವನ್ನು ಮಾಡ್ತಾರೆ. ನಾಡ ಹಬ್ಬ ಮೀನ್ಸ್ ದಸರಾ, ಮೈಸೂರು ದಸರಾದಲ್ಲಿ ಇದ್ದೇ ಇರ್ತದೆ ಇದು ಒಂದು ನೃತ್ಯ. ಆಮೇಲೆ ಯಾವ ಯಾವ ಪ್ರದೇಶಗಳಲ್ಲಿ ಮಾಡ್ತಾರೆ? ಚಾಮರಾಜನಗರ, ಮೈಸೂರು, ಮಂಡ್ಯ, ಬೆಂಗಳೂರು ಜಿಲ್ಲೆಗಳಲ್ಲಿ ಈ ಕಲೆ ಹೆಚ್ಚಾಗಿ ಬರುತ್ತದೆ. ಗೊತ್ತಾಯ್ತಲ್ಲ? ಅಂದರೆ ಪ್ರಶ್ನೆ ಒಂದು ಏನು? ಕಂಸಾಳೆ ಎಂದರೇನು? ಕಂಚಿನ ತಾಳವೇ ಕಂಸಾಳೆ, ಹೌದಾ? ಇಲ್ಲಿ ಮತ್ತೆ ದೇವರ ಗುಡ್ಡರು. ದೇವರ ಗುಡ್ಡರು ಅಂತ ಯಾರಿಗೆ ಕರಿತೀವಿ? ಮಲೆಯ ಮಹದೇಶ್ವರನ ಭಕ್ತರಿಗೆ ದೇವರ ಗುಡ್ಡರು ಅಂತ ಕರಿತೇವೆ. ಆಮೇಲೆ ಕಂಚು, ಕಂಚು ಅಂದರೆ ಏನು? ಬ್ರಾಸ್. ಮತ್ತು ಇದು ಯಾವ ಯಾವ ಪ್ರದೇಶಗಳಲ್ಲಿ ಹೆಚ್ಚಾಗಿ ಕಂಡು ಬರ್ತದೆ? ಚಾಮರಾಜನಗರ, ಮೈಸೂರು, ಮಂಡ್ಯ, ಬೆಂಗಳೂರು ಜಿಲ್ಲೆಗಳಲ್ಲಿ ಹೆಚ್ಚಾಗಿ ಇದು ಕಂಡು ಬರುತ್ತದೆ ಅಲ್ವಾ? ಮುಂದೆ ನೋಡೋಣ. ಕಂಸಾಳೆ ಮುಂದೆ ಹೋಗುತ್ತಿದ್ದಂತೆ ಡಬ್ ಡಬ್ ಎಂದು ಸದ್ದು ಮಾಡುತ್ತಾ ಬಂದ ತಂಡವನ್ನು ಕಮಲ ಕುತೂಹಲದಿಂದ ನೋಡಿದಳು. ಆ ತಂಡದ ಬಗ್ಗೆ ತಿಳಿಯಲು ಆಸೆಯಿಂದ ತಾತ ಅವರು ಯಾರು ಎಂದು ಕೇಳಿದಳು. ಅದಕ್ಕೆ ತಾತ, ಅವರು ಬೀರದೇವರ ಭಕ್ತರು. ಅವರು ಡೊಳ್ಳನ್ನು ಬಡಿಯುತ್ತಾ ನೃತ್ಯ ಮಾಡುತ್ತಿದ್ದಾರೆ. ಡೊಳ್ಳು ಎಂದರೆ ಅದು ಒಂದು ಬಗೆಯ ಚರ್ಮವಾದ್ಯ. ಅದರ ಭಾರವೂ ಹೆಚ್ಚು, ಹಾಗೆಯೇ ನಾದವೂ ಹೆಚ್ಚು. ನೋಡು, ಅವರು ಕೋಲಿನಿಂದ ಡೊಳ್ಳನ್ನು ಬಾರಿಸುತ್ತಾ ಹೇಗೆ ಬೇರೆ ಬೇರೆ ಭಂಗಿಗಳಲ್ಲಿ ನೃತ್ಯ ಮಾಡುತ್ತಿದ್ದಾರೆ. ಈ ನೃತ್ಯವನ್ನು ಜಾತ್ರೆ, ಉತ್ಸವ, ಕಲಾಮೇಳ, ಹಬ್ಬ ಮುಂತಾದ ಸಂದರ್ಭಗಳಲ್ಲಿ ಮಾಡುತ್ತಾರೆ. ಉತ್ತರ ಕರ್ನಾಟಕ ಜಿಲ್ಲೆಗಳಲ್ಲಿ ಈ ಕಲೆ ಹೆಚ್ಚಾಗಿ ಕಂಡುಬರುತ್ತದೆ. ಡೊಳ್ಳು ಕುಣಿತ ಚಿತ್ರದಲ್ಲಿ ನೋಡ್ತಾ ಇದ್ದೀರಲ್ಲ, ಕೊರಳಿಗೆ ಒಂದು ದೊಡ್ಡದಾದ ವಾದ್ಯವನ್ನು ಹಾಕಿಕೊಂಡಿದ್ದಾರೆ. ವಾದ್ಯ ಮೀನ್ಸ್ ಮ್ಯೂಸಿಕಲ್ ಇನ್ಸ್ಟ್ರೂಮೆಂಟ್. ನೋಡಿ ಅವರು, ಇದು ಎಂಥದ್ದೊಂದು ದೊಡ್ಡದಾಗಿರ್ತದೆ. ಈ ಕೋಲಿನಿಂದ ಬಡಿಯುತ್ತಾ ಅವರ ಹಾಕಿಕೊಂಡಿರುವಂಥ ಬಟ್ಟೆನೂ ಬೇರೆಯೇ ಇದೆ ಅಲ್ವಾ? ಮೇಲ್ಗಡೆ ಏನೂ ಹಾಕೇ ಇಲ್ಲ, ಪಂಚೆಯನ್ನು ಸುತ್ತಕೊಂಡು, ತಲೆಗೆ ಮುಂಡಾಸನ್ನು ಸುತ್ತಕೊಂಡು, ಕೈಯಲ್ಲಿ ಕೋಲು ಹಿಡಿದು ಬಡಿಯುತ್ತಾ ಕುಣಿತಾ ಇರ್ತಾರೆ ಅಲ್ವಾ? ಆಮೇಲೆ ಇವರು ಯಾವ ದೇವರ ಭಕ್ತರು? ಬೀರದೇವರ ಭಕ್ತರು. ಮತ್ತು ಇದನ್ನು ಕೂಡ, ಈ ಡೊಳ್ಳು ಕುಣಿತನೂ ಕೂಡ ಸೆಲೆಬ್ರೇಷನ್ ಟೈಮ್ ಮೀನ್ಸ್ ಸಮಾರಂಭಗಳಲ್ಲಿ, ಆಮೇಲೆ ಕಲಾಮೇಳ, ಜಾತ್ರೆ ಇದ್ದಲ್ಲಿ, ಮತ್ತು ಹಬ್ಬಗಳಲ್ಲಿ ಮಾಡ್ತಾರೆ. ನಾಡ ಹಬ್ಬಗಳಲ್ಲಿ ಈ ಡೊಳ್ಳು ಕುಣಿತವನ್ನು ಮಾಡ್ತಾರೆ. ಆಮೇಲೆ ಇಲ್ಲಿ Dollu Kunitha is major popular drum dance of Karnataka. Dollu refers to the drum and Kunitha means dance, popularly known as Gandukale. The theme of the dance is based on Lord Bireshwara. This Kunita is performed in a group of 10 to 12 drummer. It is an integral part of various festival, cultural events and celebrations. Dollu, it is one of the popular dance in Uttara Karnataka. Uttara Karnataka ಅಂದರೆ ಈ ಕಡೆ ನಮ್ಮ ಬೆಳಗಾವಿ, ಆಮೇಲೆ ಬಾಗಲಕೋಟೆ, ಬಿಜಾಪುರ, ಈ ಎಲ್ಲ ಪ್ರದೇಶಗಳು, ಸುತ್ತಮುತ್ತ ಇರುವಂಥ ಪ್ರದೇಶಗಳು ಎಲ್ಲವೂ ಉತ್ತರ ಕರ್ನಾಟಕದ ಭಾಗದಲ್ಲಿಯೇ ಬರ್ತವೆ ಅಲ್ವಾ? ಈ ಕಡೆಯೇ ಹೆಚ್ಚಾಗಿ ಕಂಡುಬರುವಂಥ ಒಂದು ಕುಣಿತ ಇದು. ಮುಂದೆ ಬರುವಂಥದ್ದು ಇಲ್ಲಿ ಮಕ್ಕಳೇ, ನಾನು ನಿಮಗೆ ಹಲವು ಪುರಾಣ ಕಥೆಗಳನ್ನು ಹೇಳಿದ್ದೇನಲ್ಲವೇ? ಅಂತಹ ಪುರಾಣ ಕಥೆಗಳನ್ನು ವೇಷ, ಕುಣಿತ, ಮಾತು ಹಾಗೂ ಹಿಮ್ಮೇಳದೊಂದಿಗೆ ಆಡಿ ತೋರಿಸುವ ಕಲೆಯೇ ಯಕ್ಷಗಾನ ಬಯಲಾಟ. ಇದರಲ್ಲಿ ರಂಗಸ್ಥಳ, ಮುಮ್ಮೇಳ, ಹಿಮ್ಮೇಳ ಮತ್ತು ಪ್ರಸಂಗ ಮುಖ್ಯ. ಅಲ್ಲಿ ನೋಡಿ, ಬಣ್ಣದ ಕಂಬಗಳಿಂದ ಸಿಂಗರಿಸಿರುವ ಆ ಎತ್ತರವಾದ ಜಾಗವೇ ರಂಗಸ್ಥಳ. ರಂಗಸ್ಥಳದ ಹಿಂಭಾಗದಲ್ಲಿ ಬಿಳಿ ಅಂಗಿ, ಬಿಳಿ ಪಂಚೆ, ಕೆಂಪು ಮುಂಡಾಸು ಧರಿಸಿ ಕುಳಿತಿದ್ದಾರಲ್ಲ, ಅವರೇ ಹಿಮ್ಮೇಳದವರು. ಜಾಗಟೆ ಹಿಡಿದು ದನಿ ಎತ್ತಿ ಹಾಡುತ್ತಿರುವವರೇ ಭಾಗವತರು. ಭಾಗವತ ಯಕ್ಷಗಾನ ಬಯಲಾಟದ ಸೂತ್ರಧಾರ. ಯಕ್ಷಗಾನದ ಮೂಲಕ ಹೇಳುವ ಕಥಾ ಪ್ರಸಂಗವೇ. ಈ ಪ್ರಸಂಗದಲ್ಲಿ ಬರುವ ಪಾತ್ರಗಳನ್ನು ವೇಷ ಹಾಕಿ ಅಭಿನಯಿಸುವವರೇ ಮುಮ್ಮೇಳದವರು. ಈ ಕಲೆ ಕರಾವಳಿ ಜಿಲ್ಲೆಗಳಾದ ದಕ್ಷಿಣ ಕನ್ನಡ, ಉಡುಪಿ ಹಾಗೂ ಉತ್ತರ ಕನ್ನಡ ಜಿಲ್ಲೆಗಳಲ್ಲಿ ಹೆಚ್ಚು ಕಂಡುಬರುತ್ತದೆ ಎಂದರು. ಅಷ್ಟರಲ್ಲಿ ಭಾಗವತರು ಸ್ತುತಿ ಹಾಡು ಆರಂಭಿಸಿದರು. ತಾತ, ಮಕ್ಕಳೇ ನೋಡಿ, ಪ್ರಸಂಗ ಆರಂಭವಾಯಿತು. ಈ ದಿನದ ಪ್ರಸಂಗ ಶ್ರೀದೇವಿ ಮಹಾತ್ಮೆ ಎಂದರು. ಎಲ್ಲರೂ ಪ್ರಸಂಗ ನೋಡುತ್ತಾ ಸಂತೋಷ ಪಟ್ಟರು. ಇಲ್ಲಿ ಏನು ನೋಡ್ತಾ ನೋಡ್ತಾ ಈಗಾಗಲೇ ರಾಜು ಮತ್ತು ಕಮಲ ತಾತನ ಜೊತೆ ಏನೋ ಕಂಸಾಳೆಯನ್ನು ನೋಡಿದರು. ಅದಾದ ಮೇಲೆ ಡೊಳ್ಳು ಕುಣಿತವನ್ನು ನೋಡಿದರು. ಆಮೇಲೆ ನೋಡಿದರು ಮುಂದೆ ಮತ್ತೊಂದು ಗುಂಪು ಗುಂಪಾಗಿ ಕುಣಿಯುತ್ತಾ ಬಂದರು. ಏನದು ಅಂತ ನೋಡಿದಾಗ ಏನು ಬಂತು? ಯಕ್ಷಗಾನ. ಯಕ್ಷಗಾನದ ಒಂದು ನೃತ್ಯ ತಂಡದವರು ಬಂದರು. ಯಕ್ಷಗಾನದ ಗುಂಪಿನವರು ಕುಣಿಯುತ್ತಾ ಬಂದರು. ಆಗ ರಾಜುಗೆ ಇದರ ಬಗ್ಗೆ ಗೊತ್ತಿರಲಿಲ್ಲ. ಹೀಗಾಗಿ ತಾತನನ್ನು ಕೇಳಿದಾಗ ತಾತ ಹೇಳಿದರು. ಏನೇನು ಹೇಳಿದರು? ಈ ಯಕ್ಷಗಾನದಲ್ಲಿ ಏನು ರಂಗಸ್ಥಳ, ಹಿಮ್ಮೇಳ, ಮುಮ್ಮೇಳ, ಪ್ರಸಂಗ ಇವು ಮೂರು ಏನು ಬಹಳ ಮುಖ್ಯವಾದಂಥವು ಅಂತ ಹೇಳಿದರು. ಹಾಗಾದರೆ ರಂಗಸ್ಥಳ ಅಂದರೆ ಏನು ನೋಡೋಣ ನಾವು. ರಂಗಸ್ಥಳ ಅಂದರೆ ಏನು? ಸ್ಟೇಜ್. ನೀವು ಆ್ಯನ್ಯುವಲ್ ಡೇ ಫಂಕ್ಷನ್ ಇದ್ದಾಗ ಡಾನ್ಸ್ ಮಾಡ್ತೀರಲ್ಲ ಸ್ಟೇಜ್ ಮೇಲೆ, ಅದಕ್ಕೇ ರಂಗಸ್ಥಳ ಅಂತ ಹೇಳ್ತಾರೆ. ಇಲ್ಲಿ ನಾನು ನಿಮಗೆ ಪಾಠ ಮಾಡಬೇಕಾದ್ರೆ ವಿಡಿಯೋದಲ್ಲಿ ತೋರಿಸಿದ್ದೆ. 4 ಎತ್ತರವಾದ ಕಂಬಗಳಿಂದ ಬಣ್ಣ ಬಣ್ಣದ ಹೂವುಗಳಿಂದ ಅಲಂಕರಿಸಿದಂಥ ಒಂದು ಏನು ರಂಗಸ್ಥಳ, ಸ್ಟೇಜ್ ಇತ್ತು. ಹಿಂಭಾಗದಲ್ಲಿ ಅಂದರೆ ಹಿಂದಿನ ಭಾಗದಲ್ಲಿ ಅಲ್ಲಿ ಬಿಳಿ ಅಂಗಿ, ಬಿಳಿ ಪಂಚೆ ಮತ್ತು ಕೆಂಪು ಮುಂಡಾಸು. ಮುಂಡಾಸು ಅಂದರೆ ಏನು? ಪೇಟ. ಕೆಂಪು ಪೇಟವನ್ನು ಧರಿಸಿ ಬಿಳಿ ಬಟ್ಟೆಯನ್ನು ಧರಿಸಿಕೊಂಡು ಕೈಯಲ್ಲಿ ವಾದ್ಯಗಳನ್ನು, ವಾದ್ಯಗಳನ್ನು ಮೀನ್ಸ್ ಮ್ಯೂಸಿಕಲ್ ಇನ್ಸ್ಟ್ರೂಮೆಂಟ್ಸ್ ಅವುಗಳನ್ನು ಹಿಡಿದು ಕುಂತಿದ್ರು. ಅವರಿಗೆ ಏನಂತ ಕರಿತೀವಿ ನಾವು? ಹಿಮ್ಮೇಳ, ಹಿಮ್ಮೇಳದವರು. ಹಿಮ್ಮೇಳ ಅಂದರೆ ಹಿಂದೆ ಕುಳಿತಂಥವರು. ಆಮೇಲೆ ಜಾಗಟೆ ಹಿಡಿದು ದನಿ ಎತ್ತಿ ಹಾಡುತ್ತಿರುವವರು. ಒಬ್ಬರು ಏನು ಬಾರಿಸ್ತಾ ಹಾಡ್ತಾ ಇರ್ತಾರೆ ಜೋರಾಗಿ, ಅವರಿಗೆ ಭಾಗವತ ಅಂತ ಕರೀತಾರೆ. ಈ ಭಾಗವತನೇ ಈ ಯಕ್ಷಗಾನದ ಮುಖ್ಯ ಭಾಗ, ಹಾರ್ಟ್ ಪಾರ್ಟ್ ಅಂತಲೇ ಹೇಳ್ಬೋದು. ಇವರಿದ್ರೇ ಯಕ್ಷಗಾನ ಮುಂದುವರಿಯುತ್ತೆ, ಇಲ್ಲ ಅಂದರೆ ಮುಂದುವರಿಯೋಕ್ಕೆ ಸಾಧ್ಯನೇ ಇಲ್ಲ. ಆ ರೀತಿ ಯಕ್ಷಗಾನದ ಮೂಲಕ ಕಥಾಪ್ರಸಂಗ, ಅವತ್ತಿನ ದಿನ ಯಾವ ಕಥೆಯನ್ನು ಅವರು ಹೇಳ್ತಾ ಇರ್ತಾರೆ, ಪಾಂಡವರ ಕೌರವರ ಬಗ್ಗೆ ಹೇಳ್ತಾರೋ ಅಥವಾ ಶ್ರೀದೇವಿ ಮಹಾತ್ಮೆ ಈ ರೀತಿ, ಇಲ್ಲ ಕೃಷ್ಣನ ಬಾಲ್ಯ, ಹೀಗೆ ಹಲವಾರು ಕಥೆಗಳು, ಬೇರೆ ಬೇರೆ ಆದಂಥ ಕಥೆಗಳಿರ್ತಾವೆ. ಅವತ್ತಿನ ಪ್ರಸಂಗ ಯಾವುದು? ರಾಜು ಮತ್ತು ಕಮಲ ಹೋದ ದಿವಸ ಯಾವುದಿತ್ತು? ಶ್ರೀದೇವಿ ಮಹಾತ್ಮೆ ಅನ್ನುವಂಥ ಒಂದು ಪ್ರಸಂಗವನ್ನು ತೆಗೆದುಕೊಂಡಿದ್ದರು. ಪ್ರಸಂಗ ಅಂದರೆ ಏನು? ಕತೆ. ಈ ಯಕ್ಷಗಾನ ಯಾವ್ಯಾವ ಪ್ರದೇಶಗಳಲ್ಲಿ ಹೆಚ್ಚಾಗಿ ಕಂಡು ಬರ್ತದೆ? ಕರಾವಳಿ ಜಿಲ್ಲೆಗಳು. ಕರಾವಳಿ ಪ್ರದೇಶ ಅಂದರೆ ಯಾವುವು? ಸಮುದ್ರ ದಂಡೆಗೆ ಇರುವಂತಹ ಜಿಲ್ಲೆಗಳು ಯಾವ್ಯಾವು? ದಕ್ಷಿಣ ಕನ್ನಡ, ಉಡುಪಿ ಹಾಗೂ ಉತ್ತರ ಕನ್ನಡ ಜಿಲ್ಲೆಗಳಲ್ಲಿ ಹೆಚ್ಚಾಗಿ ಕಂಡು ಬರುತ್ತದೆ. ಇಲ್ಲಿ ನಾವು ತಿಳ್ಕೊಬೇಕಾಗಿದ್ದು ಯಕ್ಷಗಾನ ಅಂದರೆ ಏನು? ಈ ಪುರಾಣದ ಕಥೆಗಳನ್ನು ವೇಷ ಹಾಕ್ಕೊಂಡು ಆ ಕಥೆಗಳಲ್ಲಿ ಯಾವ ರೀತಿ ಇರ್ತಾರಲ್ಲ, ಯಾವ ಪಾತ್ರವನ್ನು ಮಾಡಬೇಕಾಗಿರ್ತದಲ್ಲ. ಫಾರ್ ಎಕ್ಸಾಂಪಲ್, ರಾಮನ ಪಾತ್ರವನ್ನು ಮಾಡ್ತಾ ಇರ್ತಾನೆ ಅಂದರೆ ರಾಮನ ಥರಾನೇ ಅವನು ವೇಷವನ್ನು ಧರಿಸ್ತಾನೆ, ರಾಮನ ಥರಾನೇ ಅವನು ಡ್ರೆಸ್ಅಪ್ ಆಗ್ತಾನೆ. ರಾವಣನ ಪಾತ್ರ ಮಾಡಬೇಕಾಗಿದ್ದರೆ 10 ತಲೆಗಳನ್ನು ಹಾಕ್ಕೊಂಡು, ಹೌದಾ, ರಾವಣನ ರೀತಿಯೇ ಏನು ವೇಷವನ್ನು ಹಾಕ್ಕೋತಾರೆ, ಡ್ರೆಸ್ಅಪ್ ಆಗ್ತಾರೆ. ವೇಷ ಹಾಕ್ಕೊಳ್ಳೋದಂದ್ರೇನು? ಡ್ರೆಸ್ಅಪ್ ಆಗೋದು. ಆಮೇಲೆ ಇಲ್ಲಿ ಮುಂದೆ ಬರುವಂಥದ್ದು 4 ಮುಖ್ಯವಾದಂತಹ ಅಂಶಗಳು ಏನೇನು? ರಂಗಸ್ಥಳ. ರಂಗಸ್ಥಳ ಅಂದರೆ ಸ್ಟೇಜ್ ಅಂತ ಹೇಳಿದೆ. ಹಿಮ್ಮೇಳ. ಹಿಮ್ಮೇಳ ಅಂದರೆ ಏನು? ಹಿಂದೆ ಕುಂತು ವಾದ್ಯಗಳನ್ನು ನುಡಿಸುವವರು. ಮುಮ್ಮೇಳ. ಮುಮ್ಮೇಳ ಅಂದರೆ ಆ್ಯಕ್ಟರ್ಸ್, ಅವರೇ ಏನು ಮಾಡ್ತಾ ಇರ್ತಾರೆ? ಅಭಿನಯಿಸ್ತಾ ಇರ್ತಾರೆ. ಆ್ಯಕ್ಟಿಂಗ್ ಮಾಡೋರೇ ಅವರು, ಕತೆಗೆ ತಕ್ಕಂತೆ ಅವರು ಅಭಿನಯವನ್ನು ಮಾಡ್ತಾರೆ. ಆಮೇಲೆ ಬರೋದು ಪ್ರಸಂಗ. ಪ್ರಸಂಗ ಅಂದರೆ ಏನಂತ ಹೇಳಿದೆ? ಕತೆ, ಸ್ಟೋರಿ. ಅವತ್ತಿನ ಸ್ಟೋರಿ ಏನಿತ್ತು? ಶ್ರೀದೇವಿ ಮಹಾತ್ಮೆ ಇತ್ತು. ಬಹಳಷ್ಟು ಸ್ಟೋರಿಗಳು ಅದಾವೆ ನಮ್ಮ ಪುರಾಣದಲ್ಲಿ. ಕೃಷ್ಣನ ಬಾಲ್ಯ, ಮತ್ತು ಅರ್ಜುನನ ಏನು ಬೇರೆ ಬೇರೆ ಯುದ್ಧದ ಒಂದು ದೃಶ್ಯಗಳು ಮತ್ತು ಮಹಾಭಾರತ ಪೂರ್ಣ ಪೂರ್ಣ ಅಂತೂ ತೋರ್ಸೋಕ್ಕಾಗೋದಿಲ್ಲ ಬಿಡಿರಿ, ಒಂದು ದಿವಸದೊಳಗೆ ತುಂಬ ದೊಡ್ಡದಾಗಿರ್ತದೆ. ರಾಮಾಯಣದಲ್ಲಿನ ಕೆಲವೊಂದಿಷ್ಟು ಕತೆಗಳು, ಸಣ್ಣ ಪುಟ್ಟ ಕತೆಗಳು ಸಾಕಷ್ಟು ಇದಾವೆ ನಮ್ಮಲ್ಲಿ. ಈ ರೀತಿಯಾದಂಥ ಒಂದೊಂದು ಕಥೆಯನ್ನು ಇಟ್ಕೊಂಡು ಅವರು ಅಭಿನಯ ಮಾಡ್ತಾ ಇರ್ತಾರೆ. ಇದ್ರ ಜೊತೆಗೆ ನಾನು ಏನು ಹೇಳಿದೆ? ಕರಾವಳಿ ಜಿಲ್ಲೆ. ಕರಾವಳಿ ಅಂದರೆ ಏನು? ಸಮುದ್ರ ದಂಡೆ ಮೇಲೆ ಇರುವಂತಹ ಜಿಲ್ಲೆಗಳು ಯಾವ್ಯಾವು? ದಕ್ಷಿಣ ಕನ್ನಡ, ಉಡುಪಿ ಹಾಗೂ ಉತ್ತರ ಕನ್ನಡ ಜಿಲ್ಲೆಗಳಲ್ಲಿ ಹೆಚ್ಚಾಗಿ ಕಂಡು ಬರ್ತದೆ ಇದು. This Yakshagana is a theatre form that combines dance, music, costume, dialogue, makeup and stage techniques with a different style, which is traditionally presented from dusk to dawn. These were mainly found in the coastal region and the